ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಮನೆ ಪಕ್ಕದಾಗ ಒಂದು ಅಜ್ಜಿ ಇದ್ಲು. ಆ ಪಕ್ಕದ ಮನೆ ಅಜ್ಜಿ ಅಂತ ನಿಮಗೆ ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರ್ತೈತಿ. ಈಕಿ ನಮ್ಮ ಅತ್ತಿ. ಆ ಅಜ್ಜಿನ ಹೆಂಗಿತ್ತು ಅಂದ್ರೆ ನೋಡ್ರಿ, ಇದೇ ಥರ ಇತ್ತು ಸೇಮ್ ಅಜ್ಜಿ. ಆ ಅಜ್ಜಿ ಹಿಂಗೆ ಕೋಲು ಹಿಡ್ಕೊಂಡು ಓಡಾಡ್ತಿತ್ತು. ಆ ಅಜ್ಜಿಗೆ ನನ್ನನ್ನು ಕಂಡ್ರೆ ಭಾಳ ಪ್ರೀತಿ. ನಮ್ಮ ಅತ್ತಿಗೂ ನನ್ನ ಮೇಲೆ ಪ್ರೀತಿ ಇರಲಿಲ್ಲ ಅಷ್ಟು. ಅಷ್ಟು ಪ್ರೀತಿ ಇತ್ತು ನೋಡ್ರಿ ನಮ್ಮ ಅಜ್ಜಿ, ಆ ಪಕ್ಕದ ಮನೆ ಅಜ್ಜಿಗೆ ನನ್ನ ಮೇಲೆ ಭಾಳ ಪ್ರೀತಿ. ನಾನು ಹೊರಗೆ ಬಂದ್ರೆ ಸಾಕು, ತಾಯಿ ಬಾ ಇಲ್ಲಿ ಬಾ ಇಲ್ಲಿ ಅಂದು ಕರೆದು ಕುಂದ್ರಿಸ್ಕೊಳೋದು. ಏನು ಅಜ್ಜಿ ಅಂದ್ರೆ, ಇಲ್ಲಿ ಕುತ್ಕ, ಕೆಲಸ ಆತ, ಎಲ್ಲ ಕೆಲಸ ಆತ, ರೊಟ್ಟಿ ಸುಟ್ಟೆ, ಜಳಕ ಮಾಡಿ ದೇವ್ರ ಪೂಜೆ ಮಾಡಿದೆ ಅಂತ ಎಲ್ಲ ಕೇಳ್ತಿತ್ತು ಕುಂದ್ರಿಸ್ಕೊಂಡು. ಹಂಗೆ ಭಾಳ ಪ್ರೀತಿ ಆ ಅಜ್ಜಿ. ಆಮೇಲೆ ನನಗೆ ಹೇಳ್ತಿತ್ತು, ಬೆಳಗ್ಗೆ ದೌಡು ಬಿಸಿ ರೊಟ್ಟಿ ಸುಟ್ಟುಬಿಡು, ಎಲ್ಲರೂ ಬಿಸಿ ರೊಟ್ಟಿ ಊಟ ಮಾಡ್ತಾರೆ, ಆಮೇಲೆ ನೀನು ಅವರಿಂದ ಊಟ ಬಿಸಿ ರೊಟ್ಟಿ ಉಂಡ್ಬಿಡು, ನೀನು ಮತ್ತೆ ಹಂಗೆ ಇರಬೇಡ ಅಂತ ಹೇಳ್ತಿತ್ತು ಅಜ್ಜಿ. ಆದ್ರೆ ನಮ್ಮತ್ತೆ ಯಾವತ್ತೂ ನನಗೆ ನೀನು ಉಣ್ಣು, ನೀ ತಿನ್ನು ಅಂತ ಯಾವತ್ತೂ ಆಕಿ ನನಗೆ ಹೇಳ್ತಿದ್ದಿಲ್ಲ. ಈ ಪಕ್ಕದ ಮನೆ ಅಜ್ಜಿ ಭಾಳ ಕಾಳಜಿ ಮಾಡ್ತಿತ್ತು. ನಾವು ಹೊರಗೆ ಕಂಡ್ರೆ ಸಾಕು, ಅಷ್ಟು ಪ್ರೀತಿ ಮಾಡ್ತಿತ್ತು. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಜೈ ಶ್ರೀರಾಮ್ ಎಲ್ರಿಗೂ.